ನಾನಾ ಪಾಟೇಕರ್. ವೀಕ್ಷಕರೇ, ಭಾರತ ಚಿತ್ರರಂಗದಲ್ಲಿ ಮರೆಯಲಾಗದ ಸ್ಟಾರ್ಸ್ಗಳ ಮಧ್ಯೆ ಇವರು ಕೂಡ ಒಬ್ಬರು. ಇವರ ಆ್ಯಕ್ಟಿಂಗ್ ಹಾಗೂ ಮಾತಾಡೋ ಸ್ಟೈಲ್ ಇಂದಾನೇ ಇವರು ತುಂಬ ಫೇಮಸ್ ನಟ ಆಗ್ತಾರೆ. ಇವರು ಕೇವಲ ನಟ ಅಷ್ಟೇ ಅಲ್ಲ, ಇವರು ನಮ್ಮ ಭಾರತ ದೇಶಕ್ಕೂ ಸೇವೆ ಸಲ್ಲಿಸಿದವರು. ವೀಕ್ಷಕರೇ, ತನ್ನ ಆ್ಯಕ್ಟಿಂಗ್ ಜೀವನದ ಮಧ್ಯೆ ಸಡನ್ನಾಗಿ ಆರ್ಮಿಗೂ ಕೂಡ ಸೇರ್ಕೊಳ್ತಾರೆ. ಬಟ್ ಹೀಗೆ ಎಲ್ಲರೂ ಆರ್ಮಿನಲ್ಲಿ ಜಾಯ್ನ್ ಆಗೋದು ಅಷ್ಟು ಸುಲಭದ ಮಾತಲ್ಲ. ತಮ್ಮ ನಟನೆಯ ಮಧ್ಯೆ ಆರ್ಮಿಯಲ್ಲಿ ಹೇಗೆ ಸೇರ್ಕೊಳ್ತಾರೆ, ಇದಕ್ಕೆ ಕಾರಣ ಏನು? ಅಷ್ಟೇ ಅಲ್ಲ, ಇಷ್ಟು ದೊಡ್ಡ ನಟ ಹಾಗೂ ಭಾರತಕ್ಕೂ ಕೂಡ ಸಹಾಯ ಮಾಡಿದಂತಹ ನಟ ಈಗ ಹಳ್ಳಿಯಲ್ಲಿ ಇರೋಕೆ ಕಾರಣ ಏನು, ಇವರ ಲೈಫ್ ಸ್ಟೈಲ್ ಹಾಗೂ ಲೈಫ್ ಜರ್ನಿ ಹೇಗಿತ್ತು ಅಂತ ನೋಡೋಣ. ಸೊ ಈ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಹೆಲೋ ಗೆಳೆಯರೇ, welcome to Moviestuff. Nana Patekar ಬಗ್ಗೆ ಸಾಕಷ್ಟು ಮಂದಿಗೆ ಗೊತ್ತಿರೋದಿಲ್ಲ. ಹಿಂದಿ ಸಿನಿಮಾ ನೋಡೋರ್ಗಂತೂ ಎಲ್ಲರಿಗೂ ಗೊತ್ತಿರ್ತಾರೆ. ಆದರೆ ಯಾರು ಹಿಂದಿ ಸಿನಿಮಾ ನೋಡೋದು ಕಮ್ಮಿನೋ ಅವರು ಕೂಡ ಇವರನ್ನ ನೋಡಿರ್ತೀರ. ಹೇಗೆ ಅಂದರೆ, ಇವರು ಸಿನಿಮಾದಲ್ಲಿ ಮಾಡೋ ಆ್ಯಕ್ಟಿಂಗ್ ಬಹಳಷ್ಟು ಜನ ತಮ್ಮ ಮೇಮ್ ವಿಡಿಯೋದಲ್ಲಿ ಬಳಸಿರ್ತಾರೆ. ಸ್ಟಾರ್ಟ್ ಆಗೋದೇ ಗಮನ್ ಸಿನಿಮಾದಿಂದ. ಇವರ ಆ್ಯಕ್ಟಿಂಗ್ ಹಾಗೂ ಮಾತುಗಳು ಎಲ್ಲ ಆ್ಯಕ್ಟರ್ಸ್ಗಳ ಕಂಪೇರ್ ಮಾಡಿದರೆ ತುಂಬ ಡಿಫ್ರೆಂಟ್ ಆಗಿ ಜನರ ಗಮನ ಸೆಳೆಯುವ ಮೂಲಕ ಭಾರತ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡ್ತಾರೆ. ಹಲವಾರು ಸಿನಿಮಾಗಳು ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲ, 3 ರಾಷ್ಟ್ರ ಪ್ರಶಸ್ತಿಗಳನ್ನು ಕೂಡ ಹೊಂದಿರುವ ನಟ ಅಂತ ಹೇಳಬಹುದು. ಅದೇ ಸಮಯದಲ್ಲಿ ಕಾರ್ಗಿಲ್ ಯುದ್ಧ ಸ್ಟಾರ್ಟ್ ಆದಾಗ ನಮ್ಮ ದೇಶದ ಸೇನೆಗೆ ಸೇವೆ ಸಲ್ಲಿಸಬೇಕು ಅಂತ ಸೇನೆಯಲ್ಲಿ ಸೇರಲು ಬಹಳಷ್ಟು ಪ್ರಯತ್ನ ಕೂಡ ಮಾಡುತ್ತಾರೆ. ವೀಕ್ಷಕರೇ, ಆ ಟೈಮಲ್ಲಿ ಅಂದರೆ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ದೇಶ ಸಾಕಷ್ಟು ಸಂಕಷ್ಟದಲ್ಲಿದ್ದಾಗ ನಾನಾ ಪಾಟೇಕರ್ ಅವರು ಸೇನೆಯನ್ನು ಸೇರಿಕೊಳ್ಳಬೇಕು ಅನ್ಕೊಂಡಾಗ ತಕ್ಷಣವೇ ಸೇನೆಯ ಮುಖ್ಯ ಅಧಿಕಾರಿಗಳಿಗೆ ತಮ್ಮ ಕರೆ ಮಾಡಿ ತಿಳಿಸ್ತಾರೆ. ರಕ್ಷಣಾ ಸಚಿವರ ಅನುಮತಿ ಬೇಕು ಎಂದು ಅವರು ಹೇಳುತ್ತಾರೆ ಹಾಗೂ ಅದರ ತಕ್ಕಂತೆ ಟ್ರೈನಿಂಗ್ ಕೂಡ ಅವರಿಗೆ ಬೇಕಾಗುತ್ತದೆ. ಅಷ್ಟಕ್ಕೆ ನಾನಾ ಪಾಟೇಕರ್ ಅವರು ಆಗಿನ ಕಾಲದಲ್ಲಿ ಜಾರ್ಜ್ ಫರ್ನಾಂಡಿಸ್ ಅವರು ರಕ್ಷಣಾ ಸಚಿವರಾಗಿದ್ದರು. ಅವರನ್ನ ಕರೆ ಮಾಡಿ ಅವರಿಂದಾನೂ ಕೂಡ ಅನುಮತಿ ಪತ್ರವನ್ನು ಪಡೆಯುತ್ತಾರೆ. ಬಟ್ ಇದೆಲ್ಲ ಹೇಗೆ ಸಾಧ್ಯ, ಅಷ್ಟು ಸುಲಭವಾಗಿ ಕೊಟ್ಬಿಟ್ರ ಅಂತ ಅನ್ಕೋಬೇಡಿ. ಯಾಕಂದ್ರೆ ನಾನಾ ಪಾಟೇಕರ್ ಅವರಿಗೆ ಮೊದಲಿನಿಂದಾನೇ ಸೈನ್ಯಕ್ಕೆ ಸೇರುವ ಒಂದು ಆಸೆ ಇಟ್ಟುಕೊಂಡಿರುತ್ತಾರೆ. ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಬೇಕು ಎಂದು ಅಂದುಕೊಳ್ಳುವ ಮುಂಚೆಯೇ, ಅಂದರೆ 1999ರಲ್ಲಿ ನಡೆಯುವ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಬೇಕು ಅಂತ ಅಂದುಕೊಳ್ಳುವ ನಾನಾ ಪಾಟೇಕರ್ ಅವರು 9 ವರ್ಷದ ಹಿಂದೆಯೇ, ಅಂದರೆ 1990ರಲ್ಲಿಯೇ ತಮ್ಮ ಪ್ರವಾಹ ಎನ್ನುವ ಫಿಲ್ಮ್ನಲ್ಲಿ ಕೆಲಸ ಮಾಡುತ್ತಾ ಅದೇ ಸಮಯದಲ್ಲಿ 3 ವರ್ಷಗಳ ಕಾಲ ಮರಾಠ ಲೈಟ್ ದಪಾತಿ ದಳದಲ್ಲಿ ತರಬೇತಿಯನ್ನು ಕಂಪ್ಲೀಟ್ ಮಾಡಿರ್ತಾರೆ. ಸೊ ಈ ವಿಷಯವನ್ನ ರಕ್ಷಣಾ ಸಚಿವರಿಗೆ ಹೇಳಿದ ಕೂಡಲೇ ಅವರು ಕೂಡ ಸೇನೆಗೆ ಸೇರಲು ಅನುಮತಿ ಕೊಡ್ತಾರೆ. ಇದಾದ ನಂತರ 2 ವಾರಗಳ ಕಾಲ ಸತತವಾಗಿ ಸೇನೆಯ ಗಡಿಯನ್ನು ಕಾಯುತ್ತಾರೆ. ಸೈನಿಕರಿಗೂ ಸಹಾಯ ಮಾಡೋದರ ಜೊತೆಗೆ ಯುದ್ಧದಲ್ಲಿ ಗಾಯಾಳು ಸೈನಿಕರಿಗೂ ಕೂಡ ಆಸ್ಪತ್ರೆಗೆ ಸೇರಿಸುವುದು ಹಾಗೂ ಟ್ರೀಟ್ಮೆಂಟ್ ಕೊಡಿಸುವ ಕೆಲಸ ಕೂಡ ಮಾಡ್ತಾರೆ. ಅಲ್ಲಿ ಇರುವ ಕಠಿಣ ಪರಿಸ್ಥಿತಿಯನ್ನು ಅನುಭವಿಸಿ ಸೇವೆಯನ್ನು ಸಲ್ಲಿಸುವವರು. ಅಲ್ಲಿಗೆ ಹೋಗೋ ಮುಂಚೆ 76 ಕೆಜಿ ಇರುವ ನಾನಾ ಪಾಟೇಕರ್ ಅವರು ಮತ್ತೆ ವಾಪಸ್ ಬರುವಾಗ 56 ಕೆಜಿ ತೂಕ ಇತ್ತು ಅಂತ ಅವರೇ ಖುದ್ದಾಗಿ ಹೇಳಿದ್ದಾರೆ. 20 ಕೆಜಿ ತೂಕ ಇಳಿಸಿಕೊಂಡು ಬಂದವರು ಎಷ್ಟು ಶ್ರಮ ಪಟ್ಟಿರಬೇಕು ಅಂತ ತಮಗೆಲ್ಲ ಗೊತ್ತಾಗಿರುತ್ತೆ. ವೀಕ್ಷಕರೇ, ನಾನಾ ಪಾಟೇಕರ್ ಅವರು ನಟ ಅಂತ ಸಾಕಷ್ಟು ಜನರಿಗೆ ಗೊತ್ತು. ಆದರೆ ಅವರ ಆರ್ಮಿಲೂ ಕೂಡ ಹೋಗಿ ಸೇವೆ ಸಲ್ಲಿಸಿರುವಂತಹ ವಿಷಯ ಯಾರ್ಯಾರಿಗೆ ಗೊತ್ತಿತ್ತು ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಹಾಗೆ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಶೇಷ ವಿಡಿಯೋದಲ್ಲಿ. Thank you.